ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ರೈತರೊಂದಿಗೆ ಸಚಿವರ ಮಾತುಕತೆ ಯಶಸ್ವಿ ಅಂತ್ಯಗೊಳಿಸಿದ ಧರಣಿ. ಬೂದಿಹಾಳ ಪೀರಾಪುರ ಏತ ನೀರಾವರಿ ಯೋಜನೆಯ ಅಂತಿಮ ಎಫ್ಐಸಿ ಕಾಮಗಾರಿ ಪೂರ್ಣಗೊಳಿಸುವಂತೆ ಕಳೆದ ಒಂಬತ್ತು ದಿನಗಳಿಂದ ಮೂವತ್ತ ಎಂಟು ಗ್ರಾಮಗಳು ರೈತರು ನಡೆಸುತ್ತಾ ಇರುವ ಅನಿರ್ದಿಷ್ಟಾವಧಿ ಧರಣಿ ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲರ ಮಾತುಕತೆಯಿಂದಾಗಿ ರವಿವಾರ ಅಂತ್ಯಗೊಂಡಿದೆ. ಧರಣಿ ನಿರತ ಸ್ಥಳಕ್ಕೆ ಭೇಟಿ ಕೊಟ್ಟು ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವರು, ಕೇವಲ ಆರು ತಿಂಗಳ ಒಳಗಾಗಿ ಈ ನಿಮ್ಮ ಬೇಡಿಕೆಯನ್ನ ಈಡೇರಿಸ್ತೀವಿ. ಸೆಪ್ಟೆಂಬರ್ ತಿಂಗಳಲ್ಲಿ ವಿಜಯಪುರ ನಗರದಲ್ಲಿ ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿಯೇ ಇದರ ಅಲೋಕೇಶನ್ ಮಾಡಿಸ್ತೀವಿ ಎಂದಿದ್ದಾರೆ. ಸಚಿವರ ಮಾತಿಗೆ ಒಪ್ಪಿಗೆ ಕೊಟ್ಟ ರೈತರು ರೈತ ಹೋರಾಟಗಾರ ಅರವಿಂದ ಕುಲಕರ್ಣಿ ಅವರ ಮುಖಾಂತರ ಧರಣಿ ಅಂತ್ಯದ ಘೋಷಣೆ ಮಾಡಿದರು. ಆಲಮೇಲದ ಪೂಜ್ಯ ಮಲ್ಲಿಬೊಮ್ಮ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿದ್ರು. ಈ ಸಮಯದಲ್ಲಿ ದೇವರ ಹಿಪ್ಪರಗಿ ಶಾಸಕ ರಾಜೇಗೌಡ ಪಾಟೀಲ, ಬಿಎಸ್ ಪಾಟೀಲ ಯಾಳಗಿ, ಮಾಜಿ ಶಾಸಕ ಶರಣಪ್ಪ ಸುಣಗಾರ್, ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ, ಸುರೇಶ್ ಬಾಬುಗೌಡ ಪೀರಾಪುರ್, ಸಂತೋಷ್ ದೊಡ್ಡಮನಿ, ಪ್ರಭುಗೌಡ ಬಿರಾದರ್ ಅಸ್ಕಿ, ಸುರೇಶ್ ಕುಮಾರ್ ಇಂಗಳಿಗೇರಿ, ಡಾಕ್ಟರ್ ಪ್ರಭುಗೌಡ ಬಿರಾದರ್, ಶಿವಪುತ್ರ ಚೌಧರಿ, ರಾಯಪ್ಪಗೌಡ ಬಿರಾದರ್, ಶಂಕರಗೌಡ ದೇಸಾಯಿ ಹಾಗೂ ಹಲವಾರು ರೈತ ಮುಖಂಡರು ಉಪಸ್ಥಿತರಿದ್ದರು. ಉಮೇಶ್ ಚೆನ್ನಿ.
ಹ್ಮ್ ಇವತ್ತು ಬೂದಾಳ ಪಿರಾಪುರ ಇದು ಯೋಜನೆ ಪ್ರಾರಂಭ ಆಗಿದೆ. ಯಾರು ಮಾಡಿದ್ದು? ಎರಡ್ ಸಾವಿರ ಹದಿಮೂರು ಹದಿನಾಲ್ಕರಲ್ಲಿ ನಾವು ಬಜೆಟ್ನಲ್ಲಿ ಒಂದು ದಿವಸ ಅದನ್ನು ಇನ್ಕ್ಲೂಡ್ ಮಾಡಿದ್ದೀವಿ. ಒಂದ್ ಮಿನಿಟ್ ಬಿಡಿ ಕುಲ್ಕರ್ಣಿ ಅವರ, ನೀವು ಮಾತಾಡ್ತೀನಿ, ನಾನು ಸ್ವಲ್ಪ ಕೇಳಿ, ನೀವು ಸ್ವಲ್ಪ ಕುಂಡ್ರಿ ಕೇಳಿ, ನಿಮಗೂ ಮುಂದೆ ಬೇರೆ ಕಡೆ ಹೇಳ್ಬೇಕಾಗತ್ತೆ. ನೀವು ಎಲ್ಲ ಕಡೆ ಸತ್ಯ ಹೇಳ್ಬೇಕಾಗ್ತದೆ ಎಲ್ಲ ಕಡೆ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ನಾವು ಇದನ್ನ ಬಜೆಟ್ನಲ್ಲಿ ಒಂದು ದಿವಸ ಡಿಕ್ಲೇರ್ ಮಾಡಿದ್ದೀವಿ. ಮುಂದೆಲ್ಲ ಪ್ರಿಪರೇಷನ್ ಮಾಡಿ ವಾಟರ್ ಅಲೋಕೇಶನ್ ಬಹಳ ಕಷ್ಟ ಇತ್ತು. ಹೆಂಗ ತುಳಸಿ ಬಬಲೇಶ್ವರ ವಾಟರ್ ಅಲೋಕೇಶನ್ ಅದಲ್ಲ, ಇಲ್ಲಿನೂ ಕೂಡ ನಾವು ವಾಟರ್ ಅಲೋಕೇಶನ್ ಅನ್ನು ಮಾಡಿ ಇವತ್ತು ನಾವು ಮೂರು ಪಾಯಿಂಟ್ ಏಳು ಎಂಟು ಟಿ ಎಂ ಸಿ ನೀರು ಅದನ್ನು ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ನಾವು ಎರಡ್ ಸಾವಿರ ಹದಿನೈದರಲ್ಲಿ ಮತ್ತು ಹದಿನಾರರಲ್ಲಿ.
ಪಾಟೀಲ್ರು ಈ ಒಂಬತ್ತನೇ ದಿನದ ಧರಣಿ ಸ್ಥಳಕ್ಕೆ ಆಗಮಿಸಿ ನಮಗೆ ಒಂದು ಭರವಸೆಯನ್ನು ಕೊಟ್ಟರು. ಅವರು ಐದರಿಂದ ಆರು ತಿಂಗಳ ಮುಗಿದ್ರೊಳಗಾಗಿ ಕಾಮಗಾರಿಯನ್ನ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿದ್ರು. ಈ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ವಿಜಯಪುರದಲ್ಲಿ ನಡೀತಕ್ಕಂಥ ಸಚಿವರ ಸಂಪುಟ ಸಭೆಯಲ್ಲಿ ಅದೇನು ಒಂದೂರ ಮೂವತ್ತು ಕೋಟಿ, ನೂರ ಐವತ್ತು, ನೂರ ಎಪ್ಪತ್ತು, ಎರಡೂರು ಕೋಟಿಯಲ್ಲಿ ಆ ಹಣವನ್ನು ನಾನು ಘೋಷಣೆ ಮಾಡಿ ಅದನ್ನು ಫೈನಲ್ ಮಾಡ್ತಕ್ಕಂಥ ಮಾತನ್ನು ಅವರು ಕೊಟ್ಟಿದ್ದಾರೆ. ಈ ನಾನು ನಮ್ಮ ಎಲ್ಲ ಮುಖಂಡರ ಜೊತೆ, ಯಾಕಂದ್ರೆ ನಾವು ಮುಂಚೂಣಿಯಲ್ಲಿ ಇರ್ಬೋದು, ರೈತರ ವಿಶ್ವಾಸ ತಗೊಂಡು ನಾವು ಏನೇ ಒಂದು ಹೋರಾಟ ತೀರ್ಮಾನ ತಗೋಬೇಕಾಗ್ತದ, ಏನ್ ತಗೋಬೇಕಾಗ್ತದ. ಯಾಕಂದ್ರೆ ನಾಳೆ ಏನಪ್ಪ ಮನ್ಸಿಗೆ ಬಂದಂಗ ಅವರು ಕೂತ್ರು, ಮನ್ಸಿಗೆ ಬಂದಾಗ ತಕೊಂಡು ಹೋದ್ರು ಅಂತಕ್ಕಂಥದ್ದು ನಮಗ್ ಆಗ್ಬಾರ್ದು. ಈಗಾಗಲೇ ಚರ್ಚೆ ಮಾಡಿದೆವು. ಅವರ ಒಂದು ಅಭಿಪ್ರಾಯದ ಮೇರೆಗೆ ಈಗೇನು ಮಾನ್ಯ ಉಸ್ತುವಾರಿ ಸಚಿವರು ಭರವಸೆ ಕೊಟ್ಟಿದ್ದಾರೆ. ಮತ್ತು ಅವರು ಒಂದ್ ನಿಮಿಷ ಒಂದ್ ಹೇಳ್ತೀನಿ, ಇಲ್ಲಿ ಬರಲ್ಲ, ನಿಮ್ ಮನೆ ಮುಂದೆ ಬರ್ತದೆ ಹೋರಾಟ.
ಅದಕ್ಕೆ ಇವತ್ತು ತಮ್ಮೆಲ್ಲರ ಒಂದು ಅನುಮತಿ ಮೇರೆಗೆ, ಸಚಿವರ ಒಂದು ಭರವಸೆ ಮೇರೆಗೆ ಈ ಹೋರಾಟವನ್ನು ನಾವು ತಾತ್ಕಾಲಿಕವಾಗಿ ಹಿಂಪಡಿತೇವೆ. ಅದಕ್ಕೆ ರೈತರು ತಮಗೆಲ್ಲ ಒಪ್ಪಿಗೆ ಅಲ್ಲ, ಒಪ್ಪಿಗೆ ಇದೆಯಾ? ವಿಶ್ವಾಸ ಇಟ್ಟು ಬರೋ, ಯಾಕಂದ್ರೆ ಮನುಷ್ಯ ಮನುಷ್ಯ ಮನುಷ್ಯನ ಮೇಲೆ ವಿಶ್ವಾಸ ಇರಬೇಕು ಯಾವಾಗಲೂ. ಒಂದ್ಸಲ ಅವಕಾಶ, ಇದು ಪ್ರಥಮ ಈ ಭಾಗದಲ್ಲಿ ಪ್ರಥಮವಾಗಿರ್ತಕ್ಕಂಥ ಹೋರಾಟ, ಪ್ರಥಮ ಬಾರಿ ಬಂದಿದ್ದಾರೆ. ಒಂದು ಮೊದಲ ಸಲ ಒಂದು ವಿಶ್ವಾಸ ವಿಶ್ವಾಸ ಕೊಟ್ಟು ಹೋರಾಟ ತಕ್ಕೊಳ್ಳೋಣ. ಆ ಒಂದು ಮಾತಿಗೆ ಕೊಟ್ಟು ತಪ್ಪ ಕೊಟ್ಟ ಮಾತಿಗೆ ತಪ್ಪಿದ್ರೆ ಈ ಹೋರಾಟ ಎಲ್ಲಿ ಶಿಫ್ಟ್ ಮಾಡ್ಬೇಕನ್ನೋದು ಅದನ್ನ ಮಾಡುವಂತಕ್ಕಂಥ ಮಾತನ್ನ ಹೇಳುತ್ತೆ. ಈಗ.
ಈಗ ಪಿರಾಪುರ್ ಬೂದಿಯಾಳ ಕೂಸು ನಂದದು, ನಾವು ಹುಟ್ಟಿಸಿದ ಕೂಸ ಬಿಡು ಮಾರಾಯ ಅದನ್ನ. ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಪೀರಾಪುರ್ ಬೂದಿಯಾಳ ಯೋಜನೆ ಹಿಂದೆ ಎರಡ್ ಸಾವಿರ ಹದಿಮೂರರಿಂದ ಹದಿನೆಂಟು ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮುಖ್ಯಮಂತ್ರಿಗಳು, ಅಂದು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಈಗಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಎರಡ್ ಸಾವಿರ ಹದಿಮೂರು ಬಜೆಟ್ನಲ್ಲಿ ದಿವಸ ಇದನ್ನ ಘೋಷಣೆಯನ್ನು ಮಾಡಿದ್ದೀವಿ. ಮುಂದೆ ಎರಡ್ ಸಾವಿರ ಹದಿನೇಳು ಹದಿನಾರು ಹದಿನೇಳರಲ್ಲಿ ಇದನ್ನ ನಾವು ಡಿ ಪಿ ಆರ್ ಅನ್ನು ಮಾಡಿ ಅನುಮೋದನೆ ಕೊಟ್ಟು ಟೆಂಡರ್ ಕರೆದು ಎಂಟುನೂರ ಐವತ್ತು ಕೋಟಿ ರೂಪಾಯಿಗೆ ಇದನ್ನ ನಾನೇ ಪ್ರಾರಂಭ ಮಾಡಿದ್ದು. ಇದಕ್ಕೆ ಈ ಕೂಸನ್ನ ಹುಟ್ಟು ಹಾಕಿದ್ದು ನಾವೇ. ಮುಖ್ಯವಾಗಿ ಇಲ್ಲಿ ವಾಟರ್ ಅಲೋಕೇಶನ್ ಸಮಸ್ಯೆ ಇತ್ತು. ಆ ವಾಟರ್ ಅಲೋಕೇಶನ್ ಸಮಸ್ಯೆ ಬಹಳ ಆಗ್ತದ್ರಿಂದ ನಾವು ಸೇವಿಂಗ್ಸು, ಆಮೇಲೆ ನಮ್ಮ ಇನ್ನುಳಿದ ನಮ್ಮ ಏನು ಬೇಸಿನ್ನಾಗ ಉಳಿದಂಥದ್ದು. ಈಗ ಉದಾಹರಣೆಗಾಗಿ ನಾವು ನಮ್ಮ ಅಂದು ನಿಮ್ಮ ಯಾವ ಬೇಸಿನ್ಸ್ ಅದು ತುರ್ಚಿ ಬೇಸಿನ್ ಇದು ಮಾಡಿದ್ದೇವೆ,
ಎಲ್ಲ ನನ್ನ ರೈತ ಬಾಂಧವರು ಊಟದ ವ್ಯವಸ್ಥೆ ಇದೆ, ಊಟ ಮಾಡ್ಕೊಂಡು ಹೋಗ್ಬೇಕು.
ಮಾಡಿಸಿ ಇದನ್ನು ಸಹ ನಾವು ಇದನ್ನ ನೀರನ್ನ ಕೊಟ್ಟು ಇದು ಮಾಡಿದಂಥದ್ದು. ಕೆಲವು ಕಡೆ ನಡು ಇದು ಸ್ವಲ್ಪ ವಿಳಂಬ ಆಯಿತು. ಆ ವಿಳಂಬ ಆಗ್ಲಿಕ್ಕೆ ಕಾರಣ ನಾ ಹೇಳಕ್ ಹೋದ್ರೆ ಮತ್ತೆ ಅದ್ರ ರಾಜಕೀಯ ಆಗ್ತದ ಏನ್ರಿ, ಅದು ರಾಜಕೀಯ ಯಾಕಂದ್ರೆ ರಾಜಕೀಯ ನಾ ಮಾಡಕ್ ಬಯಸೋದಲ್ಲ. ಈಗ ಹೇಳಿದ್ದೀನಿ ಅವ್ರಿಗೆ, ಈ ಕೂಸು ನಮ್ಮ ಸಿದ್ದರಾಮಯ್ಯನವರು ಎಂ ಬಿ ಪಾಟೀಲ್ ಕೂಸು, ನಮ್ಮ ಕಾಂಗ್ರೆಸ್ ಸರ್ಕಾರ ಕೂಸು, ನಾವು ಪ್ರಾರಂಭ ಮಾಡಿದ್ದು. ಇದನ್ನ ಇತ್ತಂದ್ರೆ ಈಗ ಸುಮಾರು ಬಹಳಷ್ಟು ಕೆಲಸಗಳನ್ನ ಟೆಂಡರ್ ಬಿಲ್ ಪೆಂಡಿಂಗ್ ಇಟ್ಟು ಹೋಗಿದಾರ, ಟೆಂಡರ್ ಕೊಡ್ದು ಅದಕ್ಕೆ ಹಣ ಇಟ್ಟಲಾರ್ದೆ ಹೋಗಿದಾರ. ಹೀಗಾಗಿ ಬ್ಲಾಂಕೆಟ್ ಆಗಿ ಎಲ್ಲಾನು ಸಾಮೂಹಿಕವಾಗಿ ಇದು ಮಾಡಿದಾಗ ಅದು ಉಳಿದಿತ್ತು. ಈಗ ಇದು ಪೈಪ್ಲೈನ್ ಮಧ್ಯಪ್ರದೇಶ ಮಾಡಲ್ ಮೇಲೆ ಮೂರು ಕಡೆ, ನಮ್ದೊಂದು ತಿಡಗುಂದಿ ಅಕ್ವಾಡಕ್ಟ್ ಟೇಲೆಂಡು ಮತ್ತು ನಮ್ಮ ಅರಕೇರಿ ಮತ್ತು ಇದಕ್ಕೆ ಮೂರು ಮಧ್ಯಪ್ರದೇಶ ಮಾಡಲ್ನಾಗ ಇದು ಮಾಡಿದ್ವಿ. ಅದು ಕೂಡ ನಾನೇ ಟೀಮ್ ಕಳಿಸಿ ಮಧ್ಯಪ್ರದೇಶಕ್ಕೆ ಇದು ಮಾಡಿದ್ದು. ಅಂದ್ರೆ ಒಂದೊಂದು ಬ್ಲಾಕಿಗೆ ಇಪ್ಪತ್ತು ಇಪ್ಪತ್ತೈದು ಹೆಕ್ಟರ್ಸ್ಗೆ ಒಂದೊಂದು ಬ್ಲಾಕಿಗೆ ಅದರ ನೀರು ಒಯ್ದು ಅಲ್ಲಿ ಬಿಡ್ತೀವಿ. ತದನಂತರ ಅಲ್ಲಿಂದ ನೀರು ರೈತರು ಉಪಯೋಗಿಸ್ಬೇಕಾಗ್ತದೆ. ಈಗ ಡಿ ಪಿ ಆರ್ ಮಾಡಲಿಕ್ಕೆ ಇವತ್ತು ಆದೇಶ ಕೊಟ್ಟಿದೆ. ಅದನ್ನ ಪ್ರತಿ ರೈತರ ಕಡೆ ಹೋಗ್ಬೇಕಾಗ್ತದೆ, ಬ್ಲಾಕ್ನಾಗ ಹೋಗಿ ಇವತ್ತೊಂದು ದಿವಸ ಅದನ್ನ ಇದು ಮಾಡ್ಬೇಕಾಗ್ತದೆ. ಮತ್ತು ಆ ಮಾಡಿಸಿ ಅದನ್ನ ಮಾಡ್ಬೇಕಾದ್ರೆ ಮೂರು ತಿಂಗಳ ಸಮಯ ತಗೋತದೆ. ನಾಲ್ಕನೇ ತಿಂಗಳಿಗೆ ನಾನು ಅದನ್ನ ಅಪ್ರೂವಲ್ ಕೊಡ್ತೀನಿ. ನೂರ ಮೂವತ್ತು ಕೋಟಿ ಆಗ್ಬೋದು, ನೂರ ಐವತ್ತು ಕೋಟಿ ಆಗ್ಬೋದು. ಅಪ್ರೂವಲ್ ಕಳಿಸಿ ಟೆಂಡರ್ ಕರೆದು ಇದನ್ನ ಒಂಬತ್ತು ತಿಂಗಳ ಒಳಗೆ ಇದನ್ನ ಮುಗಿಸ್ಕೊಡುವಂತ ಕೆಲಸ ನಾವು ಮಾಡ್ತೀವಿ. ಈಗ ನಮ್ಮ ರೈತರಿಗೆ ಸಮಾಧಾನ ಆಗ್ಲಿಕ್ಕೆ ನಾಳೆ ಸೆಪ್ಟೆಂಬರ್ನಾಗ ಏನದು ಆಗ್ತದೆ, ಕ್ಯಾಬಿನೆಟ್ ಆಗ್ತದಲ್ಲ, ಸೆಪ್ಟೆಂಬರ್ ಕ್ಯಾಬಿನೆಟ್ ಕೂಡ ಇದು ಘೋಷಣೆ ಮಾಡ್ತೀವಿ.